ಹರಿ ಓಂ. ಇವತ್ತು ಇನ್ನೊಂದು ಗಣೇಶ ಶ್ಲೋಕ ಮತ್ತು ಅದರ ಅರ್ಥ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಶ್ಲೋಕನ ಫಸ್ಟು ಹೇಳೋಣ. ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಈಗ ಈ ಶ್ಲೋಕದ ಅರ್ಥ ತಿಳ್ಕೊಳ್ಳೋಣ. ಫಸ್ಟು ಒಂದೊಂದಾಗೇ ಆ ಒಂದು ಪದಕ್ಕೆ ಏನೇನು ಅರ್ಥ ಅಂತ ನಾನು ಹೇಳ್ತಾ ಹೋಗ್ತೀನಿ. ಅಗಜ, ಅಗಜ ಅನ್ನೋದನ್ನು ಪಾರ್ವತಿ ಅಂತ ಹೇಳ್ತೀವಿ. ಈ ಅಗಜ ಅನ್ನೋದು ಹೇಗೆ ಬಂತು, ಯಾವ ರೀತಿ ಬಂತು ಅಂತ ಇದಿಷ್ಟ್ರದ್ದು ಏನೇನು ಅಗಜಾನನಂ ಪದ್ಮಾರ್ಕಂ ಅದರದ್ದು ಫುಲ್ಲು ಇದೆಯಲ್ಲ ಶ್ಲೋಕ, ಅದ್ರದ್ದು ಅರ್ಥ ಎಲ್ಲ ಹೇಳಾದಮೇಲೆ ಲಾಸ್ಟಲ್ಲಿ ಇದು ಅಗಜ ಏನಕ್ಕೆ ಹೇಳ್ತಾರೆ, ಪಾರ್ವತಿಗೆ ಯಾಕೆ ಹೇಳ್ತಾರೆ ಈ ಪದನ ಅಂತದನ್ನು ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟು ಅನಾನನ. ಅನಾನನ ಅಂದರೆ ಮುಖ ಅಂತ. ಪದ್ಮ, ಪದ್ಮ ಅಂದರೆ ಏನು? ಕಮಲದ ಹೂವು. ಆರ್ಕಂ, ಆರ್ಕಮ್ಮ ಸೂರ್ಯನ ನಾವು ಆರ್ಕಂ ಅಂತೀವಿ. ಗಜ, ಗಜ ಅಂದರೆ ಎಲ್ರಿಗೂ ಗೊತ್ತು, ಆನೆ ಅಲ್ವಾ. ಆನನಂ, ಆನನಂ ಅಂದರೆ ಆವಾಗಲೇ ಹೇಳಿದೆ ನಾನು, ಮುಖ ಅಂತ. ಮತ್ತು ಅಹ, ಅಹ ಅಂತಂದರೆ ಹಗಲು, ನಿಶಂ ಅಂತಂತಂದರೆ ರಾತ್ರಿ. ಅದನ್ನು ನಾವೇನಂತೀವಿ? ಅಹರ್ನಿಶಂ. ಏನು ಹಗಲು ಮತ್ತು ರಾತ್ರಿ, ಎಲ್ಲ ಟೈಮಲ್ಲೂ ಎಲ್ಲ ರೀತಿಲೂ ಅಂತ. ಅನೇಕ, ಅನೇಕ ಅಂತಂದರೆ ಒಂದಕ್ಕಿಂತ ಜಾಸ್ತಿ. ದಮ್, ದಮ್ ಅಂದರೆ ಕೊಡೋನು. ತಮ್, ತಮ್ ಅಂದರೆ ಯಾರು? ನೀನು, ನೀನು ಕೊಡೋನು. ಭಕ್ತಾನಾಂ, ಯಾರು ಕೊಡ್ತೀಯಾ? ನಿನ್ನ ಭಕ್ತಾದಿಗಳಿಗೆ ಕೊಡ್ತೀಯಾ. ಏಕ, ಏಕ ಅಂತಂದರೆ ಒಂದು ಅಂತ. ದಂತಂ, ದಂತಂ ಅಂತಂದರೆ ಇಲ್ಲಿ ಹಲ್ಲು ಅಂತ ಬರುತ್ತೆ. ಆದರೆ ಗಣೇಶಂದು ಅಂತ ನಾವು ಹೇಳಬೇಕಾದಾಗ ಗಣೇಶನ ಸೊಂಡ್ಲಿಗೆ ನಾವು ಅದನ್ನು ದಂತಂ ಅಂತ ಹೇಳ್ತೀವಿ. ಉಪಾಸ್ಮಹೆ, ಉಪಾಸ್ಮಹೆ ಅಂತಂದರೆ ನಿಮಗೆ ನಾವು ಏನು ಮಾಡ್ತಾಯಿದ್ದೀವಿ? ನಾವು ನಿಮ್ಮನ್ನು ಧ್ಯಾನ ಮಾಡ್ತಾಯಿದ್ದೀವಿ ಭಗವಂತ ಗಣೇಶ, ನಿಮ್ಮನ್ನು ನಾವು ಧ್ಯಾನ ಮಾಡ್ತಿದ್ದೀವಿ ಅಂತ ಹೇಳೋದು. ಇದೇ ಇದ್ರದ್ದು ಪೂರ್ತಿ ಶ್ಲೋಕದ ಅರ್ಥ. ಒಂದೊಂದು ಪದದು ನಾನು ಅರ್ಥ ಇಲ್ಲಿ ಹೇಳಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಅಗಜ ಅನ್ನೋದು ಏನಕ್ಕೆ ಪಾರ್ವತಿಗೆ ಹೇಳ್ತಾರೆ ಅನ್ನೋದ್ರದ್ದು ಅರ್ಥ ನಾನಿಲ್ಲಿ ಹೇಳ್ತೀನಿ ನಿಮಗೆ. ಅಗಜ ಅನ್ನೋದು ಸಂಸ್ಕೃತದ ಪದ. ಅದನ್ನು ಇಲ್ಲಿ ಬೈಫರ್ಕೇಟ್ ಮಾಡಿ ಹೇಳ್ತಾ ಹೋಗ್ತಾರೆ. ಏನು ಅಂತಂದರೆ ಗ, ಗ ಅಂತಂದರೆ ಯಾವುದ ಎಲ್ಲ ರೀತಿಲೂ ಚಲಿಸುವಂಥದ್ದು ಅಂತ ಅರ್ಥ ಆಯಿತಾ.
ಅದನ್ನು ಇನ್ನೊಂದು ಪದದಲ್ಲೂ ಹೇಳ್ತಾರೆ, ಗಮನ ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ನಾವು ತಗೊಳ್ಳೋ ಅಂಥ ಅರ್ಥ ಯಾವುದು ಅಂತಂದರೆ, ಗ ಅಂತಂದರೆ ಚಲಿಸುವಂಥದ್ದು ಅಂತ. ಇವಾಗ ಒಂದು ಉದಾಹರಣೆ ತಗೊಳ್ಳೋಣ. ಈಗೆಲ್ಲದಕ್ಕೂ ಒಂದನ್ನು ನಾವು ಹೇಳಿದ್ರೆ ಅದಕ್ಕೆ ಅದರದ್ದೇ ಆದಂಥ ವಿರುದ್ಧಾರ್ಥ ಪದನೂ ನಮಗೆ ಸಿಗುತ್ತೆ. ಈಗ ಸತ್ಯ ಅಸತ್ಯ, ಧರ್ಮ ಅಧರ್ಮ, ಅದೇ ಥರ ಗಾಗೆ ಅ ಅನ್ನೋದೊಂದು ಸೇರಿಸಿದಾಗ ಅದೇನಾಗುತ್ತೆ, ವಿರುದ್ಧಾರ್ಥಕ ಪದ ಅಂತಲೂ ಆಗುತ್ತೆ. ಮತ್ತು ಅದನ್ನು ನೆಗೆಟಿವ್ ಅಂತ ಕೂಡ ನಾವು ಅರ್ಥ ಮಾಡ್ಕೋಬಹುದು, ಆಯಿತಾ? ಆದರೆ ಇಲ್ಲಿ ಅಗ ಅಂತಂತ ಬಂದಾಗ ಏನು ಅಂತ ಅರ್ಥ ಬರುತ್ತೆ ಅಂತಂದರೆ ಚಲಿಸದೇ ಇರೋದು ಅಂತ ಅರ್ಥ ಬರುತ್ತೆ. ಚಲಿಸದೇ ಇರೋದು ಅಂದರೆ ಯಾವ ರೀತಿ ಹೇಳ್ತಾ ಇದ್ದೀನಿ ಇಲ್ಲಿ ಅಂತ ಅಂದರೆ, ಇದು ಅಗ ಅಂತಂತ ಬಂದಾಗ ಚಲಿಸದೇ ಇರೋದು ಅಂದರೆ ಯಾವುದು? ಪರ್ವತ ಅಲ್ವಾ? ಪರ್ವತ ಒಂದೇ ಚಲಿಸದೇ ಇರೋದು. ಅದಕ್ಕೆ ನಾವಿಲ್ಲಿ ಪರ್ವತನ ಅಗ ಅಂತ ಹೇಳ್ತೀವಿ. ಮತ್ತು ಜ, ಅಗಜ, ಅದರಲ್ಲಿ ನಾನು ಅರ್ಧ ಅರ್ಧ ಬೈಫರ್ಕೇಟ್ ಮಾಡಿ ಹೇಳ್ತಾ ಇದ್ದೀನಿ. ಅಗಾಗೆ ನಾವು ಇಲ್ಲಿ ಬೆಟ್ಟ ಅಂತ ತಗೊಂಡ್ವಿ. ಜ ಅಂತಂದರೆ ಏನು? ಹುಟ್ಟಿದ್ದು, ಹುಟ್ಟಿರೋದು ಅಂತಂದರೆ ಯಾರಿಗೆ ಹುಟ್ಟಿರೋದು? ಪರ್ವತಂಗೆ ಹುಟ್ಟಿರೋದು. ಪರ್ವತಂಗೆ ಹುಟ್ಟಿರೋದು ಅಂತಂದರೆ ಅರ್ಥ ಏನು? ಇಲ್ಲಿ ನಾವು ಪಾರ್ವತಿ ಅಂತ ಕರಿತೀವಿ. ಯಾರನ್ನ ಪಾರ್ವತಿ ಅಂತ ಕರೆಯೋದು? ಪರ್ವತರಾಜನ ಮಗಳಿಗೆ ತಾನೇ ನಾವು ಪಾರ್ವತಿ ಅಂತ ಕರಿತೀವಿ. ಅಂದರೆ ಆ ಪರ್ವತರಾಜನ ಮಗಳು ನೀನು ಅಂತ ಪಾರ್ವತಿಗೆ ನಾವು ಇಲ್ಲಿ ಹೇಳೋದು. ಆದರೆ ಈ ಶ್ಲೋಕಕ್ಕೆ ಅಗಜ ಏನಕ್ಕೆ ಬಂತು ಅಂತಂದರೆ ಪಾರ್ವತಿಯ ಮಗನೇ ಅಂತ ನಾವು ಹೇಳ್ತಾ ಈ ಶ್ಲೋಕನ ನಾವು ಶುರು ಮಾಡ್ತೀವಿ. ಹಾಗಾಗಿ ಇದನ್ನು ನಾವು ಅಗಜ ಅಂತ ಹೇಳ್ತೀವಿ. ಈಗ ನಿಮಗೆಲ್ಲರಿಗೂ ಅಗಜ ಅಂದರೆ ಅರ್ಥ ಆಯಿತು ಅಲ್ವಾ? ಅಗಜನ ನಾವು ಯಾರಿಗೆ ಹೇಳ್ತೀವಿ? ಪಾರ್ವತಿ ದೇವಿಗೆ ಹೇಳ್ತೀವಿ. ಏನಕ್ಕೆ ಪಾರ್ವತಿ ದೇವಿಗೆ ಹೇಳ್ತೀವಿ ಅಂತಂದರೆ, ಅಗ ಅಂತಂತಂದರೆ ಪರ್ವತ, ಜ ಅಂತಂದರೆ ಆ ಪರ್ವತಕ್ಕೆ ಹುಟ್ಟಿರೋಳು ಅಂತ. ಅಂದರೆ ಅರ್ಥ ಏನು? ಪರ್ವತದ ರಾಜನಿಗೆ ಹುಟ್ಟಿರೋಳು ಯಾರು? ಪಾರ್ವತಿನೇ ಅಲ್ವಾ? ಸೊ ಹಾಗಾಗಿ ಪಾರ್ವತಿ ಮಗನೇ ಅಂತ ಹೇಳ್ತಾ ನಾವು ಈ ಶ್ಲೋಕನ ಪ್ರಾರಂಭ ಮಾಡ್ತೀವಿ. ಅರ್ಥ ಆಯ್ತಾ? ಮತ್ತು ಇಲ್ಲಿ ಇನ್ನೊಂದು ನಾನು ಹೇಳೋದಿತ್ತು, ಎಲ್ಲರೂ ನಾವೊಂದು ಮಿಸ್ಟೇಕ್ ಮಾಡ್ಕೊಳ್ತೀವಿ. ಏನು ಅಂತಂದರೆ ಅನೇಕ ದಂತಂ ಭಕ್ತಾನಾಮ್ ಅಂತ ಹೇಳ್ತೀವಿ, ಅದು ತಪ್ಪು. ನಾವು ಅನೇಕ ದಮ್ ತಮ್, ಇದು ದಮ್ ಮತ್ತು ತಮ್ ಎರಡು ಬೇರೆ ಬೇರೆ ಪದಗಳು. ಆದರೆ ನಾವು ಅದೆರಡೂ ಸೇರಿಸಿ ಒಂದೇ ಪದದಲ್ಲಿ ಕೆಲವರು ಉಚ್ಚಾರಣೆ ಮಾಡ್ತಾರೆ, ಅದು ತಪ್ಪು. ಅನೇಕ ದಮ್ ತಮ್ ಅದು ಆಯಿತಾ? ದಮ್ ತಮ್, ದಮ್ ಅಂತಂತಂದರೆ ನಾವಾಗಲೇ ಹೇಳ್ದಂಗೆ ಕೊಡೋನು, ತಮ್ ಅಂತಂತಂದರೆ ನೀನು ಕೊಡ್ತೀಯಾ, ಯಾರಿಗೆ ಕೊಡ್ತೀಯಾ? ಭಕ್ತಾನಾಮ್, ನಿನ್ನ ಭಕ್ತಾದಿಗಳಿಗೆ ಕೊಡ್ತೀಯಾ ಅನ್ನೋದ್ರದ್ದು ಅರ್ಥ ಅದು. ಅದು ಕೆಲವೊಂದು ಹಾಗೆ ಬಂದ್ಬಿಟ್ಟಿದೆ. ಆದರೆ ಅದನ್ನು ಆ ರೀತಿ ನಾವು ತಗೊಳ್ದೆ ಈ ರೀತಿ ನಾವು ತಗೊಂಡಾಗ ತುಂಬಾ ನಮಗೆ ಒಳ್ಳೆಯದು ಮತ್ತು ಅದರ ಅರ್ಥಪೂರ್ಣವಾಗಿ ನಮಗೆ ಶ್ಲೋಕ ಹೇಳಿದ ಅರ್ಥ ನಮಗೆ ಸಿಗುತ್ತೆ. ಈ ಶ್ಲೋಕದ ಅರ್ಥ ಮತ್ತು ಭಾವಾರ್ಥ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ನಾನು ಈ ಹೇಳಿದ ಶ್ಲೋಕದ ಅರ್ಥ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಈ ಒಳ್ಳೊಳ್ಳೆ ವಿಷಯಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು.